ಈಗ ನಾನು ಈ ವಚನಕಾರನಾದಂತಹ ಜೇಡರ ದಾಸಿಮಯ್ಯನಲ್ಲಿ ಜೀವನದಲ್ಲಿ ನಡೆದಂಥ ಮೂರು ಮುಖ್ಯ ಘಟನೆಗಳನ್ನು ತಮ್ಮ ಗಮನಕ್ಕೆ ತರ್ತೇನೆ. ಅದನ್ನು ಪವಾಡ ಅಂತ ಕೂಡ ಕನ್ಸಿಡರ್ ಮಾಡ್ತಾರೆ. ಮೊದಲನೇದು, ಅವನು ದುಗ್ಗಳೆಯನ್ನು ಮದುವೆ ಮಾಡಿಕೊಂಡಂಥ ಸಂದರ್ಭ. ಅವನಿಗೆ ಸಾಮಾನ್ಯ ಪತ್ನಿಯಲ್ಲಿ ಸಮಾಧಾನ ಅವನಿಗೆ ಸಿಗ್ತಾ ಇರಲಿಲ್ಲ. ಅದಕ್ಕೆ ಅವನೇ ಕಂಡುಕೊಳ್ತಾನೆ. ಯಾವ ರೀತಿ ಅಂತಂದರೆ, ಇದು ಪ್ರಾಸಂಗಿಕವಾಗಿ ಅಥವಾ ಒಂದು ದಂತಕಥೆಯೋ ಆಗಿರ್ಬೋದು, ಅದೇನಾರ ಇರಲಿ, ಆದರೆ ಅವನ ಒಂದು ಲೀಲಾ ಪ್ರಸಂಗದಲ್ಲಿ ಅವನ ಜೀವನ ಚರಿತ್ರೆಯಲ್ಲಿ ಇದು ರೂಪಿತವಾಗಿದೆ. ಏನು ಅಂತಂದರೆ, ಅವನು ಮದುವೆ ಮಾಡ್ಕೊಳ್ಬೇಕಾದ್ರೆ ಮರಳನ್ನು ಮಿಕ್ಸ್ ಮಾಡಿದ ಅಕ್ಕಿ, ಮರಳು ಮಿಶ್ರಿತ ಅಕ್ಕಿ ಮತ್ತು ಒಂದೆರಡು ಕಬ್ಬಿನ ಜಲ್ಲೆ ಇವನ್ನೆಲ್ಲ ಹಿಡ್ಕೊಂಡು ಊರೂರು ಸುತ್ತುತ್ತಾನೆ. ಏನು ಅಂದರೆ, ನೀರು ಅಗ್ನಿ ಇಲ್ಲದಲ್ಲೇ ಬಳಸ್ದಲೇ ಇದರಲ್ಲಿ ನನಗೆ ಪಾಯಸವನ್ನು ಮಾಡಿ ಉಣಬಡಿಸ್ಬೇಕು ಅಂತ. ಕೆಲವರು ಅನ್ನ ಅಂತಾರೆ, ಕೆಲವರು ಪಾಯಸ ಅಂತಾರೆ, ಇರಲಿ. ಇವನು ಹಾಗೆಲ್ಲ ಹೋದಾಗ ಕೊನೆಗೆ ಈಕೆ ಏನು ಮಾಡ್ತಾಳೆ, ದುಗ್ಗಳೆ ಆ ಚಾಲೆಂಜ್ನ ಒಪ್ಕೊಳ್ತಾಳೆ. ಒಪ್ಕೊಂಡು ಮಾಡ್ಕೊಡ್ತಾಳಂತೆ. ಹೇಗೆ ಅಂದರೆ, ಪಾದೋದಕವನ್ನು ಬಳಸಿ. ಜಂಗಮರ ಪಾದೋದಕ ನೀರಲ್ಲ, ಅದು ಪಾದೋದಕ. ಪಾದೋದಕದಿಂದ ಅನ್ನ ಮಾಡ್ತಾಳೆ. ಅಥವಾ ಕೆಲವರು ಹೇಳ್ತಾರೆ, ಆ ಕಬ್ಬಿನ ಜಲ್ಲೆಯನ್ನು ರಸ ತೆಗೆದು ಅದರಲ್ಲಿ ಅನ್ನ ಮಾಡ್ತಾಳೆ. ಅಕ್ಕಿ ಮೇಲೆ ತೇಲತ್ತೆ, ಮರಳು ಕೆಳಗುಳ್ಕೊಳ್ಳುತ್ತೆ, ಅವನು ಊಟ ಮಾಡಬಹುದಾಗಿತ್ತು. ಆಮೇಲೆ ಆ ಜಲ್ಲೆಯನ್ನು ಯಾವಾಗ ಇದು ಮಾಡಿರ್ತಾಳೆ ಅವಳು, ಅದೇ ಒಣಗಿ ಅದನ್ನು ಒಲೆಗೆ ಹಾಕ್ತಾಳೆ. ಸೊ ಅಗ್ನಿ ಆಗಲಿ ನೀರಾಗಲಿ ಇದನ್ನೇನು ಬಳಸ್ದೆ ಅವಳು ಅಂದರೆ, ಆ ಒಂದು ಸೌದೆ ಬಳಸ್ದೆ ಕೊಟ್ಟಿದ್ರಲ್ಲೇ ಅಡುಗೆ ಮಾಡಿ ಹಾಕ್ತಾಳೆ ಅಂತ. ಇವು ಒಂದು ಇದು ಒಂದು. ಎರಡನೇದು, ಈ ಸತಿಪತಿಯವರು ಎಷ್ಟು ಒಂದಾಗಿ ನೇಯ್ಗೆಯನ್ನು ಸುಂದರವಾಗಿ ಮಾಡ್ತಿರ್ತಾರೆ. ಆಗಲೇ ಒಂದು ವಚನ ನಾನು ಹೇಳಿದೆ, ಸೀರೆಯನ್ನು ನೇಯ್ದವನು ನೀನೋ ನಾನೋ ರಾಮನಾಥ ಅಂತ. ಅಷ್ಟೊಂದು ಒಳ್ಳೆಯ ನೇಯ್ಗೆಯನ್ನು ಮಾಡಿದಂಥ ಸೀರೆಯನ್ನು ಅವನು ಹತ್ತಿರದ ಸಿದ್ದಾಪುರ, ಇದು ಎರಡನೇ ಪವಾಡ ನಾನು ಹೇಳ್ತಾ ಇರೋದು ಪ್ರಸಂಗ. ಅವನು ಸಿದ್ದಾಪುರ ಅಂತಕ್ಕಂಥ ಊರಿಗೆ ಅದನ್ನು ಮಾರಕ್ಕೆ ತಗೊಂಡು ಹೋಗ್ತಾನೆ. ಎಲ್ಲರೂ ನೋಡ್ತಾರೆ, ಅದು ಇಷ್ಟ ಆಗತ್ತೆ. ಆದರೆ ಆವತ್ತಿನ ಜನರಲ್ಲಿ ಪ್ರಾಮಾಣಿಕತೆ ಯಾವ ಮಟ್ಟದ್ದಿತ್ತು ಅಂದರೆ, ಇದಕ್ಕೆ ಬೆಲೆ ನಾವು ಕಟ್ಟಕ್ಕಾಗಲ್ಲಪ್ಪ, ಇಷ್ಟೊಂದು ಸುಂದರವಾದ ವಸ್ತ್ರವನ್ನು ನಾವು ಕೊಂಡ್ಕೊಳ್ಳೋದು ತೊಡೋದು ನಮಗೆ ಸೇರಿದ್ದಲ್ಲ, ನಮಗೆ ಲಗತ್ತಿಲ್ಲ ಅಂತ ಬಿಟ್ಬಿಡ್ತಾರಂತೆ. ಇವನ್ ಜೀವನ ಮಾಡೋದೇ ನೇಯ್ಗೆಯಿಂದ ಪಾಪ. ಯಾರೂ ತಗೊಳ್ಳಿಲ್ವಲ್ಲ, ಬಿಕ್ರಿ ಆಗಲಿಲ್ಲ ಮಾಲು. ವಾಪಸ್ ತಗೊಂಡು ಸಿದ್ದಾಪುರದಿಂದ ಊರ ಕಡೆಗೆ ಬರ್ತಾ ಇರ್ತಾನೆ. ಆಗ ಶಿವ ಇವನನ್ನು ಪರೀಕ್ಷೆ ಮಾಡಬೇಕು ಅಂತ ಒಬ್ಬ ಮುದುಕ, ಮೈಯೆಲ್ಲ ತಲೆಯೆಲ್ಲ ಹುಣ್ಣು, ಈ ರೂಪದಲ್ಲಿ ಇವನಿಗೆ ದಾರಿಯಲ್ಲಿ ಕಾಣಿಸ್ಕೊಂಡು ಸಂಜೆ ಹೇಳ್ತಾನೆ, ಅಪ್ಪ ನನಗೆ ಚಳಿ ಆಗ್ತಾ ಇದೆ ಕಣಯ್ಯ, ನನಗೆ ಹೊದ್ಕೊಳ್ಳೋಕ್ಕೆ ಉಟ್ಕೊಳ್ಳೋಕ್ಕೆ ಬಟ್ಟೆನೇ ಇಲ್ಲ, ಏನಾರು ಕೊಡಪ್ಪ, ನೀನು ನೇಕಾರ ಅಲ್ವಾ, ನೇಕಾರ ಬಟ್ಟೆ ಗಂಟು ಇರುತ್ತಲ್ಲ ತಲೆ ಮೇಲೆ, ಕೊಡು.
ಇವನು Hindu ಮುಂದೆ ನೋಡ್ದಲೆ ಅಷ್ಟು ಸುಂದರವಾದಂಥ ವಸ್ತ್ರ, ಗಂಡ ಹೆಂಡತಿ ಇಬ್ಬರು ಸೇರಿ ಕಾಯಕವೇ ಕೈಲಾಸ ಅಂತ ದುಡ್ದಿರ್ತಾರೆ. ಆ ವಸ್ತ್ರ ಕೊಟ್ಬಿಡ್ತಾನೆ. ಕೊಟ್ಟರೆ ಈ ಪುಣ್ಯಾತ್ಮ ಶಿವ ಏನು ಮಾಡಬೇಕು, ಖುಷಿಯಿಂದ ಹಾಕೊಳ್ಳೋದು ಬಿಟ್ಟು ಹರಿತಾನೆ ಅದನ್ನು. ಹರಿದು ತುಂಡು ತುಂಡು ಮಾಡಿ ಕಾಲಿನ ಗಾಯಕ್ಕೊಂದು ಕಟ್ಕೋತಾನೆ, ತಲೆಗೊಂದು ಕಟ್ಕೋತಾನೆ, ಮಿಕ್ಕಿದ್ದನ್ನು ಹೊದ್ಕೋತಾನೆ. ಇವನೇನು ಮಾತಾಡಲ್ಲ, ಸುಮ್ಮನೆ ಅಷ್ಟೇ ಪ್ರಸನ್ನತೆಯಿಂದ ಸಂತೋಷದಿಂದ ಅಪ್ಪ ಯಾರೋ ತಗೊಂಡ್ರಲ್ಲ ನನ್ನ ವಸ್ತುವನ್ನ ಅಂತ ಮನೆಗೆ ಹೋಗಿ ಹೆಂಡತಿ ಹೇಳ್ತಾನೆ ದುಗ್ಗಳೆಗೆ, ಅಮ್ಮ ನೋಡಮ್ಮ ಹೀಗಾಯ್ತು ತಾಯಿ, ಹೀಗಾಯ್ತು, ಅವನು ಯಾರೋ ದಾರಿಲಿ ಸಿಕ್ತ ಮುದುಕ ಪಾಪ, ಕೊಟ್ಬಿಟ್ಟೆ ಒಳ್ಳೆ ವಸ್ತ್ರ. ಓ ಹೋಗ್ಲಿ ಬಿಡಿ, ಒಳ್ಳೇದಾಯ್ತು, ಶಿವನಿಗೆ ಸೇರ್ಬೇಕಾತ್ತು ಶಿವನಿಗೆ ಸೇರ್ತು ಅಂತಾಳೆ ಅವಳು. ನೋಡಿ ಎಂತ ಹೆಂಡ್ತಿ. ಆಮೇಲೆ ಇನ್ನೊಂದು ಕಡೆ ಹೇಳ್ತಾರೆ ಅವರಿಬ್ರು ಎಷ್ಟು ಒಳ್ಳೆ ಗಂಡ ಹೆಂಡ್ತಿ ಅಂದರೆ, ಅವನು ಹಗಲೊತ್ತಲ್ಲೇ ಏ ಕತ್ಲಾಯ್ತು ದೀಪ ತಂದು ಹಚ್ಚಿಡಮ್ಮ ಅಂದ್ರೆ ಹಚ್ಚಿಡ್ತಾ ಇರ್ತಲ್ಲ ಅಂತವಳು. ಇನ್ನೊಂದ್ಸಲ ಆರಿದ್ದ ಅಂಬಲಿ, ಅದು ಆರಿದ ಅಂಬಲಿಯನ್ನು ತಟ್ಟೆಗೆ ಹಾಕ್ಕೊಂಡು ಇದು ಸುಡ್ತಾ ಇದೆ, ಇದು ಬಿಸಿ ಇದೆ, ಸ್ವಲ್ಪ ಆರಿಸು ಅಂದರೆ ಸೆರಗಿನಲ್ಲೇ ಅವಳು ಹೀಗೆ ಅದನ್ನು ಆರಿಸುವ ಪ್ರಯತ್ನ ಮಾಡ್ತಾಳೆ. ಅಂದರೆ ಅಷ್ಟು ಅನ್ಯೋನ್ಯತೆ ಇತ್ತು, ಒಬ್ಬರನ್ನೊಬ್ಬರು ನೆಚ್ಚಿ ನಂಬಿ ನಡೀತಾ ಇದ್ರು ಅಂತ. ಅಂತ ಹೆಂಡತಿ ಅವಳು. ಅದಕ್ಕೆ ಅವಳೇನು ಹೇಳ್ತಾಳೆ, ಹೋಗ್ಲಿ ಬಿಡಿ, ಶಿವನಿಗೆ ಸೇರ್ಬೇಕಾದ್ದು ಶಿವನಿಗೆ ಸೇರ್ತು ಅಂತಾಳೆ. ಇವನು ಮಾರನೇ ದಿನ ಬೆಳಗ್ಗೆ ಎದ್ದು ನೋಡ್ತಾರೆ, ಮನೆಯಲ್ಲಿ ಶ್ರೀಮಂತಿಕೆ ತುಂಬಿ ತುಳುಕಾಡ್ತಾ ಇದೆ, ಮನೆಯಲ್ಲಿ ದವಸ ಧಾನ್ಯಗಳ ಮೂಟೆ, ಇದನ್ನು ತವನಿಧಿ ಅಂತ. ಅಂದರೆ ಶಿವ ಇವನಿಗೆ ಒಲಿದು ತವನಿಧಿಯನ್ನ ಕರುಣಿಸ್ತಾನೆ. ಇದು ಹೀಗೆ ಬೆಳೆಯುತ್ತೆ. ಅವನು ಪ್ರಸಿದ್ಧನಾಗ್ತಾನೆ. ಅವನಿಗೆ ಎಷ್ಟರ ಮಟ್ಟಿಗೆ ಅಂತಂದರೆ ಅವನಿಗೆ ಅಹಂಕಾರ ಬೆಳೆದ್ಬಿಡುತ್ತೆ. ಇದು ಶಿವಶರಣರ ಲೀಲೆಗಳನ್ನು, ಜೀವನ ಚರಿತ್ರೆಗಳನ್ನು ನೋಡ್ಬೇಕಾದ್ರೆ ಈ ವಚನಕಾರರದನ್ನು ಇದೊಂದು ಖುಷಿ ಕೊಡುವಂಥ ವಿಷಯ ಏನು ಗೊತ್ತಾ? ಅವರು ನಮ್ಮ ಹಾಗೆ ನಿಮ್ಮ ಹಾಗೆ ಏನೋ ಒಂದು ಸಾಧನೆ ಮಾಡ್ತಾರೆ, ಒಂದು ಎತ್ತರವನ್ನು ಮುಟ್ತಾರೆ, ಒಂದು ಅಹಂಕಾರ ಬರುತ್ತೆ. ಆ ಅಹಂಕಾರ ಹೋಗಬೇಕು ಅಂದ್ರೆ ಏನು ಮಾಡಬೇಕು? ಅಹಂಕಾರದ ಬಲೂನು ಚುಚ್ಚಕ್ಕೆ ಸೂಜಿ ಬೇಕು. ಆವಾಗ ಅಲ್ಲೊಬ್ಬ ಬರ್ತಾನೆ, ಯಾರಪ್ಪ ಅಂದರೆ ಶಂಕರ ದಾಸಿಮಯ್ಯ. ಇದು ಮೂರನೇ ಪ್ರಮುಖವಾದಂಥ ಘಟನೆ, ಪವಾಡ ಇವನ ಜೀವನದಲ್ಲಿ ನಡೆದದ್ದು. ಈ ಶಂಕರ ದಾಸಿಮಯ್ಯನ ವೃತ್ತಿ ಅಂಥದ್ದು. ಇವನು ನೇಕಾರ, ಯಾರು? ನಮ್ಮ ಜೇಡರ ದಾಸಿಮಯ್ಯ. ಇವನಿಗೆ ಅಹಂಕಾರ ಬೆಳೀತು. ಇವನ ಒಂದು ಆ ಬಲೂನು ತುಸ್ ಮಾಡೋಕ್ಕೆ ಇಲ್ಲೊಂದು ಸೂಜಿ ಮೊನೆ ಬೇಕು. ಇವನ ಕೆಲಸ ಏನಪ್ಪ ಅಂದರೆ ಸೂಜಿ ಕಾಯಕ. ಇವನ ಕೆಲಸ ಏನು? ಸೂಜಿ ಕಾಯಕ ಅಂದರೆ ದರ್ಜಿ. ಈ ದರ್ಜಿ ಕೆಲಸದವನು ಅಥವಾ ದರ್ಜಿ ಕಾಯಕದಲ್ಲಿದ್ದಂಥ ಶಂಕರ ದಾಸಿಮಯ್ಯ ಇವರೂರಿಗೆ ಬರ್ತಾನೆ. ಸುಮ್ಮನೆ ಬರಲ್ಲ, ಅವನಿಗೂ ಶಿವನ ದರ್ಶನವಾಗುತ್ತೆ. ಅವನಿಗೆ ಹೇಳ್ತಾನೆ ಶಿವ, ನೋಡಪ್ಪ ಇದು ಮುದನೂರಿಗೆ ಹೋಗು, ಅಲ್ಲಿ ಇವನು ಸ್ವಲ್ಪ ಜಂಬ ಜಾಸ್ತಿ ಆಗಿದೆ, ಸ್ವಲ್ಪ ಕಡಿಮೆ ಮಾಡು ಅಂತ. ಇವನು ಮುದನೂರು ಪ್ರವೇಶ ಮಾಡೋವಾಗಲೇ ದಾರಿಲಿ ಕಾಣಿಸತ್ತಂತೆ, ಏನು ತಲೆ ಮೇಲೆ, ಬಂಡಿಗಳಲ್ಲಿ, ಕುದುರೆ ಮೇಲೆ, ಕತ್ತೆ ಮೇಲೆ ಎಲ್ಲ ನಮ್ಮ ಜೇಡರ ದಾಸಿಮಯ್ಯ ಕೊಟ್ಟಂಥ ತವನಿಧಿ ದವಸ ಧಾನ್ಯಗಳನ್ನು ತುಂಬಿಕೊಂಡು ಜನ ಹೋಗ್ತಾ ಇದ್ದಾರೆ.
ಅಲ್ಲಿಗೇನಾಗ್ತಾ ಇದೆ? ಕಾಯಕ ತತ್ವಕ್ಕೆ ಹೊಡೆತ ಬೀಳ್ತಾ ಇದೆ. ಜನಕ್ಕೆ ಯಾವಾಗ ಈ ರೀತಿ ಏನೂ ಮಾಡ್ದಲೇ ಎಲ್ಲ ಯಾರೋ ಪುಣ್ಯಾತ್ಮರು ಕೊಡ್ತಾರೆ ಅಂತ ಆದರೆ ಆ ಕಾಯಕ ತತ್ವ ಹೋಗ್ಬಿಡುತ್ತೆ, ದುಡಿದು ತಿನ್ನುವ ಹಂಬಲ ಹೋಗ್ಬಿಡುತ್ತೆ. ಹೀಗಾಗಿ ಕಾಯಕ ತತ್ವವನ್ನು ಅಳಿಸ್ಬಾರ್ದು ಅನ್ನೋದಕ್ಕೆ ಬಹುಶಃ ಶಿವ ಇಲ್ಲಿ ನಮ್ಮ ಶಂಕರ ದಾಸಿಮಯ್ಯನ ಕಳಿಸ್ತಾನೆ. ಈ ಶಂಕರ ದಾಸಿಮಯ್ಯ ಬಂದು ಊರು ಹೊರಗಡೆ ಒಂದು ದೇವಸ್ಥಾನದಲ್ಲೋ ಹಾಳು ಮಂಟಪದಲ್ಲೋ ಬಿಡಾರ ಹಾಕ್ಕೊಂಡು, ಅವನು ಶಿವಭಕ್ತ ತಾನೆ, ಶಿವನ ಬಗ್ಗೆ ಭಜನೆ ಪ್ರಚಾರ ಮಾಡುವಾಗ ಇವನು ಪ್ರಸಿದ್ಧ ಶಿವಭಕ್ತ ಅಲ್ವೇ ನಮ್ಮ ಜೇಡರ ದಾಸಿಮಯ್ಯ, ಅವನು ಇಲ್ಲಿಗೆ ಬರ್ತಾನೆ. ಬಂದು ಎಲ್ಲ ಅವತ್ತಿನ ಕಲಾಪ ಎಲ್ಲ ಮುಗಿಯುತ್ತೆ. ಆಮೇಲೆ ಇವನು ಯಾರು ಶಂಕರ ದಾಸಿಮಯ್ಯ ತನ್ನ ಶಿಷ್ಯರಿಗೆ ಹೇಳ್ತಾನೆ, ಹೋಗ್ರಯ್ಯ ಊರಲ್ಲಿ ಭಿಕ್ಷೆ ಬೇಡ್ಕೊಂಡು ಒಂದಷ್ಟು ಆಹಾರ ತನ್ನಿ ಅಂತ. ಅವಾಗ ಇವನು ಎದ್ದು ಬಿಡ್ತಾನೆ, ಯಾರು ನಮ್ಮ ಜೇಡರ ದಾಸಿಮಯ್ಯ, ನೀವು ಯಾಕೆ ಭಿಕ್ಷಕ್ಕೆ ಹೋಗಬೇಕು, ನನ್ನ ಹತ್ರ ಎಷ್ಟು ಬೇಕಾದ್ರೂ ಸಿಗುತ್ತೆ, ನಿಮಗೆ 40 ಇದನ್ನು ಭತ್ತ ಕಳಿಸ್ತೀನಿ, 40 ಕಳವೆ, 40 ಮೂಟೆನೋ ಅದೆಷ್ಟೋ ಹೇಳ್ತಾನೆ ಕಳಿಸ್ತೀನಿ ಅಂತ. ಓಹೋ, ಅಷ್ಟು ನಿನಗೆ ಕೊಡುವಷ್ಟು ನಿನ್ನ ಹತ್ರ ಇದೆಯಲ್ಲ ಅಂತ ಒಂಥರ ವ್ಯಂಗ್ಯವಾಗಿ ಕಟ್ಕೆ ಆಡಿ ಇವನೇನು ಮಾಡ್ತಾನೆ ಶಂಕರ ದಾಸಿಮಯ್ಯ, ಆ ಹಾಳು ದೇವಸ್ಥಾನವೋ ಇದಿರುತ್ತಲ್ಲ ಅಲ್ಲೊಂಚೂರು ಸ್ವಲ್ಪ ಕೆದಕು, ಇಲ್ಲಿ ಅಗಿ, ಇಲ್ಲಿ ಇದು ಮಾಡು ಅಲ್ಲಿ ಮಾಡು ಅಂತ ಮಣ್ಣನ್ನು ಕೆದಕಿದ್ರೆ ಅಲ್ಲಿ ಚಿನ್ನದ ಗಟ್ಟಿಗಳು, ವಜ್ರ, ವೈಡೂರ್ಯ, ಮುತ್ತು, ಮಾಣಿಕ್ಯ ಎಲ್ಲ ಸಿಗುತ್ತೆ. ಅದನ್ನೆಲ್ಲ ತೋರಿಸ್ತಾನೆ, ನೋಡು ಕಸದಲ್ಲಿ ಇವೆಲ್ಲ ಇದೆ ಅಂತ. ಅಂದರೆ ನಿನ್ನ ಅಹಂಕಾರ ಏನಿದೆ, ಭಗವಂತ ಮನ್ಸು ಮಾಡಿದ್ರೆ ಎಲ್ಲಿ ಏನು ಬೇಕಾದ್ರೂ ಕೊಡ್ತಾನೆ ಅಂತ. ಅಷ್ಟೇ ಅಲ್ಲ, ಅವನು ವಾರ್ನ್ ಮಾಡ್ತಾನೆ ಶಂಕರ ದಾಸಿಮಯ್ಯ, ಏನಂತ, ನಿನ್ನ ತವನಿಧಿ ಕಳೆದು ಹೋಗುತ್ತೆ ಅಂತ ಹೇಳಿ ಇವನು ವಾಪಸ್ ಮನೆಗೆ ಬರ್ತಾನೆ. ಬಂದು ಹೆಂಡತಿ ಹತ್ರ ಹೇಳ್ಕೊಳ್ತಾನೆ, ಹೀಗಾಗೋಯ್ತಮ್ಮ ಅಂತ. ಅವಳು ಓ ತಪ್ಪು ಮಾಡಿಬಿಟ್ರಿ ನೀವು ಅಂಥೇಳಿ ಮಾರನೇ ದಿನ ಆಮೇಲೆ ಹಾಗೆ ಆಗುತ್ತಂತೆ. ಅವತ್ತು ಒಂದಿನದ ಮಟ್ಟಿಗೆ ಇವನ ಮನೆಯಲ್ಲಿ ಉಕ್ಕುತ್ತಿದ್ದಂಥ ಅಕ್ಷಯ ಪಾತ್ರೆ ರೀತಿಯಲ್ಲಿ ಮನೆಯಲ್ಲಿ ದವಸ ಧಾನ್ಯ ಇದ್ದಿದ್ದೆಲ್ಲ ಮಾಯ ಆಗ್ಬಿಟ್ಟಿರುತ್ತೆ. ಬೆಳಗ್ಗೆ ಓಡೋಗ್ತಾರೆ ಗಂಡ ಹೆಂಡತಿ, ಹೋಗಿ ತಿರ್ಗಾ ಶಂಕರದಾಸಿಮಯ್ಯನನ್ನು ಕೇಳ್ಕೊಳ್ತಾರೆ, ದಯವಿಟ್ಟು ಕ್ಷಮಿಸ್ಬಿಡು ನಮ್ಮನ್ನು, ಹೀಗೆ ನಾವು ನಡ್ಕೋಬಾರ್ದಿತ್ತು ನನ್ನ ಗಂಡ ಅಂತ ಅವಳು ಹೇಳ್ತಾಳೆ, ಇವನು ಹೇಳ್ತಾನೆ. ಅವರು ಶಿವಶರಣರೇ ಅಲ್ವಾ, ಇವೆಲ್ಲ ಏರಿಳಿತಗಳಿರುತ್ತೆ. ಶಂಕರದಾಸಿಮಯ್ಯನೂ ಅಷ್ಟೇ, ಆಯಿತು ಪರವಾಗಿಲ್ಲ ಅಂಥೇಳಿ ಮತ್ತೆ ಅವ್ರಿಗೆ ಎಲ್ಲ ಆಶೀರ್ವಾದ ಮಾಡಿ ಹೊಟ್ಟೋಗ್ತಾನೆ. ಇವರು ಸಾಮಾನ್ಯ ಮತ್ತೆ ವಾಪಸ್ ಮನೆಗೆ ಬರ್ತಾರೆ. ಬಂದು ನೋಡಿದ್ರೆ ಆ ಹೋಗಿದ್ದರ ಜೊತೆ ಇನ್ನಷ್ಟು ಸೇರಿಕೊಂಡು ಮತ್ತೆ ತವನಿಧಿ ಅಲ್ಲಿ ಸೇರಿರುತ್ತೆ. ಆದರೆ ಇವರ ಅಹಂಕಾರ ಹೋಗಿರುತ್ತೆ. ನಾನು ಆಗಲೇ ಹೇಳಿದೆ, ಇವೆಲ್ಲ ಎಷ್ಟು ಸೊಗಸಾಗಿ ನಿರೂಪಣೆ ಆಗುತ್ತಾ ಹೋಗುತ್ತೆ ಇವರ ಬದುಕುಗಳಲ್ಲಿ ಅಂದರೆ, ಯಾರು ಇವನ ಅಹಂಕಾರವನ್ನು ಕಳಿಯಕ್ಕೆ ಬಂದ ಶಂಕರದಾಸಿಮಯ್ಯ, ಇವನಿಗೆ ಮುಂದೆ ಅಹಂಕಾರ ಬರುತ್ತೆ. ಯಾಕೆಂದರೆ ನವನಾಥ ಸಿದ್ಧರನ್ನೆಲ್ಲ ಸೋಲಿಸಿ ಅವ್ರ ಹತ್ರ ಎಲ್ಲ ಬೆಳ್ಗೊಡೆಗಳನ್ನು ಇವನು ಹಿಡಿಸ್ಕೊಂಡು ಎಲ್ಲ ಮೆರಿತಾನೆ, ಸಂತೋಷ ಪಡ್ತಾನೆ, ಶಿವಭಕ್ತ ಇರಲಿ. ಆದರೆ ಯಾವಾಗ ಇವನ ಅಹಂಕಾರ ಜಾಸ್ತಿ ಆಗುತ್ತೆ, ಇವನನ್ನು ಮುರಿಯೋಕೆ ಇನ್ನೊಬ್ಬ ಶಿವಭಕ್ತ ಬರ್ತಾನೆ. ಅವನು ಯಾರು ಅಂತಂದರೆ ನನಗದೇ ಖುಷಿ ಆಗೋದು, ಇವರೆಲ್ಲ ತುಂಬ ಸರಳ ವರ್ಗದಿಂದ, ಕೆಳವರ್ಗದಿಂದ, ಬೇರೆ ಬೇರೆ ಜಾತಿ ಕುಲ ಕಸುಬುಗಳಿಂದ ಬಂದವರು. ಅವನು ಯಾರಪ್ಪ ಅಂದರೆ ತಲೆಗೆ ಸೊಂಟಕ್ಕೆಲ್ಲ ಬೇವಿನ ಸೊಪ್ಪು ಕಟ್ಕೊಂಡು ಊರೂರು ಮನೆ ಮನೆ ಅಲೆದು ಅಂಗಳದಲ್ಲಿ ಆ ಮಾರಿ ತಲೆ ಮೇಲೆ ಮಾರಿ ಹೊತ್ಕೊಂಡು ಕುಣಿಯೋನವನು. ಅದನ್ನು ಇಳಿಸಿ ಅಲ್ಲೊಂದು ಸುತ್ತು dance ಮಾಡಿ ಏನೋ ಮಾಡಿ ಆಮೇಲೆ ಅವ್ರೇನು ಕೊಡ್ತಾರೋ ಭಿಕ್ಷೆ ಅದರಲ್ಲಿ ಜೀವನ ಮಾಡೋನು. ಅವನು ಬಂದು ಈ ನವನಾಥ ಸಿದ್ಧರ ಹತ್ರ ಈ ಬೆಳ್ಗೊಡೆಗಳನ್ನು ಹಿಡಿಸ್ಕೊಂಡಂಥ ಶಂಕರ ದಾಸಿಮಯ್ಯನ ಅಹಂಕಾರವನ್ನು ನಾಶ ಮಾಡ್ತಾನೆ. ಅವನು ಯಾರಪ್ಪ ಅಂದರೆ ಡಕ್ಕೆಯ ಮಾರಯ್ಯ. ಅವನ ಹೆಸರು ನೋಡಿ, ಡಕ್ಕೆಯ ಮಾರಯ್ಯ. ಡಕ್ಕೆ ಅಂದರೆ ಡಕ್ಕೆ ನುಡ್ಸೋದು, ಮೇಲೆ ಇದು ಮಾರಿ ಕುಣಿತ. ಸೊ ಈ ಡಕ್ಕೆಯ ಮಾರಯ್ಯ ಬಂದು ಬಂದು ಇವನ ಅಹಂಕಾರವನ್ನು ಮುಂದೆ ನಾಶ ಮಾಡ್ತಾನೆ ಅಂತ ಇವೆಲ್ಲ ಬರುತ್ತೆ. ನಾವು ಬೇರೆ ಬೇರೆ ಮುಂದೆ ವಚನಕಾರರನ್ನು ನೋಡ್ತಾ ನೋಡ್ತಾ ಸಂದರ್ಭಾನುಸಾರ ಇವರೆಲ್ಲರ ಪರಿಚಯವನ್ನು ನಮ್ಮ ಅರಿವು ಯೂಟ್ಯೂಬ್ ಚಾನಲ್ ಮೂಲಕ ಮಾಡಿಕೊಡ್ತೇನೆ. ಈಗ ಸದ್ಯಕ್ಕೆ ಇವತ್ತು ನಾವು ಜೇಡರ ದಾಸಿಮಯ್ಯನವ್ರ ಬಗ್ಗೆ ತಿಳ್ಕೊಂಡಿದ್ದೀವಿ. ಇನ್ನೂ ಅನೇಕ ಪದ್ಯಗಳು ಅವ್ರದ್ದು ಬಹಳ ಪರಿಣಾಮಕಾರಿಯಾಗಿರ್ತಕ್ಕಂಥವಿವೆ, ಅವನ್ನೆಲ್ಲ ನಾವು ನೋಡಬೇಕು. Kannada ಸಾಹಿತ್ಯ, Kannada ಸಂಸ್ಕೃತಿ, Kannada ನಾಡು ಎಷ್ಟು ಶ್ರೀಮಂತವಾದದ್ದು, ಎಷ್ಟು ಭಾವವನ್ನು, ಎಷ್ಟು ರೀತಿಯ ಆಧ್ಯಾತ್ಮಿಕ ವಿಚಾರವನ್ನು, ಜೀವನ ನಿರ್ಮಾಣಕಾರಿ ಅಂಶಗಳನ್ನು ನಮ್ಮ ಸಾಹಿತ್ಯ ಒಳಗೊಂಡಿದೆ ಅನ್ನುವಂತಹ ಹೆಮ್ಮೆ ನಮ್ಮದು. ಆ ಪರಂಪರೆಗೆ ಸೇರಿದ ಗರ್ವದಿಂದ, ಪ್ರೀತಿಯಿಂದ Kannada ತಾಯಿಗೆ ನಮಿಸಿ ನಿಮ್ಮೆಲ್ಲರಿಗೂ ನಮಸ್ಕಾರ ಮಾಡಿ ಇವತ್ತಿನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.